ಆಚಾರ್ಯ ಶ್ರೀ ಭಗವತ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೆತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ, ವಂದೇ ತದ್ಗುಣಾಲಬ್ಧಯೇ, ವಂದೇ ತದ್ಗುಣಾಲಬ್ಧಯೇ. पंचपरमेष्टि भगवान की जय हो। आचार्य श्री उमास्वामी महाराज की जय हो। जिनवाणी माता की जय हो। ತತ್ವಾರ್ಥ ಸೂತ್ರ 4ನೇ ಅಧ್ಯಾಯ. ಇದರಲ್ಲಿ ನಾವು ಹಿಂದಿನ ಸಂಚಿಕೆಯಲ್ಲಿ ಲೌಕಾಂತಿಕ ದೇವತೆಗಳ ಭೇದಗಳನ್ನು ತಿಳಿಸಲಾಗಿತ್ತು. ಈಗ ಅದರ ಮುಂದುವರೆದ ಭಾಗದಲ್ಲಿ ಮೂರು ಗತಿಗಳ ಜೀವರುಗಳ ವರ್ಣನೆ ಮಾಡಿದ ಮೇಲೆ ಈಗ ತಿರ್ಯಂಚರ ಗುರುತನ್ನು ಸೂತ್ರಕಾರರು ತಿಳಿಸುತ್ತಾರೆ. ಸೂತ್ರ 27. ಜೌಪಾಧಿಕ ಮಾನುಷೇಭ್ಯಃ ಶೇಷಾಸ್ತಿರ್ಯಗ್ಯೂನಯಾಃ. ಅರ್ಥ, ಉಪಪಾದ ಜನ್ಮವುಳ್ಳ ದೇವ, ನಾರಕಿ ಮತ್ತು ಮನುಷ್ಯರನ್ನು ಬಿಟ್ಟು ಉಳಿದ ಯಾವ ಸಂಸಾರಿ ಜೀವಿಗಳಿವೆ ಅವೆಲ್ಲವೂ ತಿರ್ಯಂಚಗಳಿವೆ. ಅವು ಸಮಸ್ತ ಲೋಕದಲ್ಲಿ ಕಂಡುಬರುತ್ತವೆ. ಆದ್ದರಿಂದಲೇ ತಿರ್ಯಂಚರುಗಳಿಗೆ ಯಾವುದೇ ಒಂದು ಬೇರೆ ಲೋಕವನ್ನು ತಿಳಿಸಿಲ್ಲ. ಈಗ ದೇವತೆಗಳ ಆಯುಷ್ಯವನ್ನು ತಿಳಿಸುತ್ತಾ ಮೊದಲು ಭವನವಾಸಿ ದೇವತೆಗಳ ಆಯುಷ್ಯವನ್ನು ಸೂತ್ರಕಾರರು ತಿಳಿಸುತ್ತಾರೆ. ಸೂತ್ರ 28. ಸ್ಥಿತೀರ ಸುರನಾಗ ಸುಪರ್ಣ ದ್ವೀಪ ಶೇಷಾಣಾಂ ಸಾಗರೋಪಮಾ ತ್ರಿಪಲ್ಯೋಪಮಾರುದ್ಧ ಹೀನಮಿತಾಃ.
ಅರ್ಥ, ಅಸುರಕುಮಾರರ ಆಯುಷ್ಯ 1 ಸಾಗರವಿದೆ. ನಾಗಕುಮಾರರದ್ದು 3 ಪಲ್ಯ, ಸುಪರ್ಣಕುಮಾರರದ್ದು 2.5 ಪಲ್ಯ, ದ್ವೀಪಕುಮಾರರದ್ದು ಆಯುಷ್ಯ 2 ಪಲ್ಯವಿದ್ದು ಮತ್ತುಳಿದ 6 ಕುಮಾರರ ಆಯುಷ್ಯ 1.5 1.5 ಪಲ್ಯ ಇದೆ. ಇದು ಇವರುಗಳ ಉತ್ಕೃಷ್ಟ ಆಯುಷ್ಯ ಇದೆ. ಸೂತ್ರಕಾರರು ಈಗ ಸೌಧರ್ಮ ಮತ್ತು ಈಶಾನ ಸ್ವರ್ಗಗಳ ದೇವತೆಗಳ ಆಯುಷ್ಯವನ್ನು ತಿಳಿಸುತ್ತಾರೆ. ಸೂತ್ರ 29. ಸೌಧರ್ಮ ಐಶಾನಯೋ ಸಾಗರೋಪಮೇ ಅಧಿಕೇ. ಅರ್ಥ, ಸೌಧರ್ಮ ಮತ್ತು ಈಶಾನ ಸ್ವರ್ಗದ ದೇವತೆಗಳ ಆಯುಷ್ಯ 2 ಸಾಗರಕ್ಕಿಂತ ಸ್ವಲ್ಪ ಅಧಿಕ ಇರುತ್ತದೆ. ಸೌಧರ್ಮ ಮತ್ತು ಈಶಾನ ಸ್ವರ್ಗಗಳಲ್ಲಿ 2 ಸಾಗರದ ಉತ್ಕೃಷ್ಟ ಆಯುಷ್ಯ ಮಾತ್ರ ಇರುತ್ತದೆಯಾದರೂ ಘಾತಾಯುಷ್ಕ ಸಮ್ಯಕ್ ದೃಷ್ಟಿಗಳಿಗೆ 2 ಸಾಗರಕ್ಕಿಂತ ಸುಮಾರು ಅರ್ಧ ಸಾಗರ ಆಯುಷ್ಯ ಅಧಿಕ ಇರುತ್ತದೆ. ಯಾವ ಮನುಷ್ಯ ಮತ್ತು ತಿರ್ಯಂಚ ಸಮ್ಯಕ್ ದೃಷ್ಟಿಯು ವಿಶುದ್ಧ ಪರಿಣಾಮಗಳಿಂದ ಮೇಲಿನ ಸ್ವರ್ಗಗಳ ಆಯುಷ್ಯವನ್ನು ಬಂಧಿಸಿಕೊಂಡು ಹಿಂದೆಯೇ ಸಂಕ್ಲೇಶ ಪರಿಣಾಮದಿಂದ ಆಯುಷ್ಯದ ಘಾತವನ್ನು ಮಾಡಿಕೊಳ್ಳುತ್ತಾನೆಯೋ ಅವನನ್ನು ಘಾತಾಯುಷ್ಕ ಸಮ್ಯಗ್ದೃಷ್ಟಿ ಎಂದು ಕರೆಯುವರು. ಉದಾಹರಣೆಗೆ, ಒಬ್ಬ ಮನುಷ್ಯನು 10ನೆಯ ಸ್ವರ್ಗದ ಆಯುವನ್ನು ಬಂಧಿಸಿಕೊಳ್ಳುತ್ತಾನೆ. ಹಿಂದೆಯೇ ಅವನಿಗೆ ಸಂಕ್ಲೇಶ ಪರಿಣಾಮ ಆಯಿತು. ಹಾಗಾಗಿ ಅವನು ಸಂಬಂಧಿಸಿಕೊಂಡ ಆಯುಷ್ಯವನ್ನು ಕಡಿಮೆ ಮಾಡಿಕೊಂಡು ಎರಡನೆಯ ಸ್ವರ್ಗದಲ್ಲಿ ಉತ್ಪನ್ನವಾದರೆ ಅವನಿಗೆ ಎರಡನೆಯ ಸ್ವರ್ಗದ ಉತ್ಕೃಷ್ಟ ಆಯುಷ್ಯದ 2 ಸಾಗರಕ್ಕಿಂತ ಅಂತರ್ಮುಹೂರ್ತ ಕಡಿಮೆಯಾದ ಅರ್ಧ ಸಾಗರ ಆಯುಷ್ಯ ಅಧಿಕವಾಗುತ್ತದೆ.
ಇಂತಹ ಘಾತಾಯುಷ್ಕ ಜೀವರು 12ನೆಯ ಸ್ವರ್ಗದವರೆಗೆ ಮಾತ್ರ ಉತ್ಪನ್ನರಾಗುತ್ತಾರೆ. ಹೀಗಾಗಿ ಸ್ವಲ್ಪ ಅಧಿಕ ಆಯುಷ್ಯವನ್ನು ಅಲ್ಲಿಯವರೆಗೆ ಮಾತ್ರ ಹೇಳಲಾಗಿದೆ, ಮುಂದೆ ಹೇಳಲಿಲ್ಲ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ಕ್ರಮಶಃ ಮುಂದಿನ ಸ್ವರ್ಗಗಳ ಆಯುಷ್ಯವನ್ನು ತಿಳಿಸುತ್ತಾರೆ. ಸೂತ್ರ 30. ಸಾನತ್ಕುಮಾರ ಮಹೇಂದ್ರಯೋಃ ಸಪ್ತ. ಅರ್ಥ, ಸಾನತ್ಕುಮಾರ ಮತ್ತು ಮಹೇಂದ್ರ ಸ್ವರ್ಗಗಳಲ್ಲಿ ದೇವತೆಗಳ ಉತ್ಕೃಷ್ಟ ಆಯುಷ್ಯ 7 ಸಾಗರಕ್ಕಿಂತ ಅಧಿಕವಿದೆ. ಸೂತ್ರ 31. ತ್ರಿ ಸಪ್ತ ನವ ಏಕಾದಶ ತ್ರಯೋದಶ ಪಂಚದಶಭಿಃ ಅಧಿಕಾನಿ ತು. ಅರ್ಥ, 7 ಸಾಗರಕ್ಕೆ ಕ್ರಮವಾಗಿ 3, 7, 9, 11, 13 ಮತ್ತು 15ನ್ನು ಸೇರಿಸುವುದರಿಂದ ಮುಂದಿನ 6 ಕಲ್ಪ ಯುಗಗಳಲ್ಲಿ ದೇವತೆಗಳ ಉತ್ಕೃಷ್ಟ ಆಯುಷ್ಯ ಬರುತ್ತದೆ. ಬ್ರಹ್ಮ ಬ್ರಹ್ಮೋತ್ತರಗಳಲ್ಲಿ ಸ್ವಲ್ಪ ಅಧಿಕ 10,000 ಉತ್ಕೃಷ್ಟ ಆಯುಷ್ಯವಿರುತ್ತದೆ. ಲಾಂತವ ಮತ್ತು ಕಾಪಿಷ್ಟಗಳಲ್ಲಿ ಸ್ವಲ್ಪ ಅಧಿಕ 14,000 ಉತ್ಕೃಷ್ಟ ಆಯುಷ್ಯ ಇರುತ್ತದೆ. ಶುಕ್ರ ಮಹಾಶುಕ್ರಗಳಲ್ಲಿ ಸ್ವಲ್ಪ ಅಧಿಕ 16,000, ಶತಾರ ಸಹಸ್ರಾರಗಳಲ್ಲಿ ಸ್ವಲ್ಪ ಅಧಿಕ 18,000, ಆನತ ಪ್ರಾಣತಗಳಲ್ಲಿ 20,000 ಮತ್ತು ಆರಣ ಅಚ್ಯುತಗಳಲ್ಲಿ 22,000 ಉತ್ಕೃಷ್ಟ ಆಯುಷ್ಯ ಇರುತ್ತದೆ. ಇನ್ನುಳಿದ ದೇವತೆಗಳ ಆಯುಷ್ಯವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.